South district vice president labour ಸೆಲ್ಲಿಂದ. ಈಗೇನು ಚನ್ನಪಟ್ಟಣ ವಿಧಾನಸಭೆಯಲ್ಲಿ ಎಲೆಕ್ಷನ್ ನಡೀತಾ ಇದೆಯೋ ಉಪಚುನಾವಣೆ, ಅದರಲ್ಲಿ ನಮ್ಮ ಸೈನಿಕರಾದಂತಹ ಸಿಪಿ ಯೋಗೇಶ್ವರ್ ಅವರು ಕ್ಯಾಂಡಿಡೇಟ್ ಆಗಿ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಟಿಕೆಟ್ ಕೊಟ್ಟಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ ಜನಸಂಖ್ಯೆ ಹೆಂಗಿದೆ ಅಂತ, ವಾತಾವರಣ. ಈಗ ನಡೀತಾರ ಹಳ್ಳಿಗಳಲ್ಲಿ ಮಾತುಕತೆಗಳಾಗಿರ್ಬೋದು, ಅವರು ಮಾಡಿರೋ ಕೆಲಸ ಕಾರ್ಯಗಳಾಗಿರ್ಬೋದು, ಅವ್ರಿಗೆ ಕೆರೆಗಳಿಗೆ ನೀರು ತುಂಬಿಸ್ಕೊಟ್ಟಿರೋಂಥ ಕಾರ್ಯಕ್ರಮಗಳಾಗಿರ್ಬೋದು, ಅವರು ಎಲ್ಲ ಎಲ್ಲ ವಿಲೇಜ್ಗಳಲ್ಲೂ ಎಲ್ಲ ಒಂದು ಪ್ರತಿ ಗ್ರಾಮಗಳಿಗೆ ಹೋಗಿ ಎಲ್ಲ ಗ್ರಾಮಗಳಿಗೂ ಅಭಿವೃದ್ಧಿ ಮಾಡಿರೋಂಥ ಕೆಲಸಗಳೆಲ್ಲ ಆಗಲಿ ನೀವು ನೋಡಿರ್ತೀರ. ಅವರು ಈ ಬಾರಿ 100% ಗೆದ್ದೇ ಗೆಲ್ತಾರೆ ಅನ್ನೋದು ನಮ್ಮ ಭರವಸೆ.
ಚುನಾವಣೆಯಲ್ಲಿ ನೋಡ್ತಿದ್ರೆ ಡಿಫ್ರೆಂಟ್ ಆಗಿದೆ ಒಂಥರ. ಎಲ್ಲಿ ನೋಡಿದ್ರು ಜನ ಜನ ಜನ, ನೋಡಿದ್ರೆ ಗೊತ್ತಾಗತ್ತೆ ಜನ ಯೋಗೇಶ್ವರರಿಗೆ ಯಾವ ಥರ ಜನ ಸೇರಿದ್ದಾರೆ ಅಂತ ಗೊತ್ತಾಗಿದೆ. ವಿನ್ ನಮ್ಮದೇ 100%, ಬೇರೆ ಮಾತೇ ಇಲ್ಲ. 5 ಗ್ಯಾರಂಟಿ ಅದೊಂದು ಪ್ಲಸ್ ಪಾಯಿಂಟ್ ಆದರೆ ಇದೊಂಥರ ಜನಕ್ಕೆ ಒಂಥರ ಜನ ಹೆಂಗಿದ್ದಾರೆ ಅಂದರೆ ಜಾತ್ರೆ ಜಾತ್ರೆ ಆಗ್ಬಿಟ್ಟಿದೆ ಇದೊಂಥರ. ಚನ್ನಪಟ್ಟಣನೇ ಒಂದು ಜಾತ್ರೆ.
ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಮನೆಗೂ ಎಲ್ಲ ಕಾರ್ಯಕ್ರಮಗಳು ಮನೆ ಮನೆಗೆ ತಲುಪಿದೆ. ಕಾರ್ಯಕರ್ತರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡಿ ಮನೆ ಮನೆಗೂ ನಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನು ತಲುಪಿಸಿದ್ದಾರೆ. ಇದೇ ರೀತಿ ನಮಗೆ ಬೆಂಬಲ ಕೊಡ್ತಾ ಇದ್ರೆ ನಮಗೆ ಸರ್ಕಾರ ಸದೃಢವಾಗಿ ಉಳಿಯೋಕ್ಕೆ ಸಹಾಯ ಆಗುತ್ತೆ. ಅಂದ್ರೆ ನಾವು ಇಲ್ಲಿಂದ ಅಂತಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಉಪಚುನಾವಣೆ ನಡೀತಾ ಇರೋದ್ರಿಂದ ನಮ್ಮ ಶಕ್ತಿ ಪ್ರದರ್ಶನ ಅವಶ್ಯಕತೆ ಇರೋದ್ರಿಂದ ಇಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀವಿ. ಅವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡಲೇಬೇಕಾಗಿರೋದ್ರಿಂದ ನಾವು ರಾಜ್ಯಾದ್ಯಂತ ಬಂದಿದೀವಪ್ಪ. ನಾವು ಕರ್ನಾಟಕ ರಾಜ್ಯ ಕಾರ್ಯದರ್ಶಿಯಾಗಿ ಎಲ್ಲ ಕಡೆ ಕರೆ ಕೊಟ್ಟಿದ್ದೀನಿ. ಎಲ್ಲರೂ ನನ್ನ ಮಾತಿಗೆ ಹೋಗ್ಬಿಟ್ಟು ಎಲ್ಲ ಬಂದಿದ್ದಾರೆ.